ನಾನು ಮತ್ತು ಡಿ ಕೆ ಶಿವಕುಮಾರ್, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಯವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ನಾವೆಲ್ಲರೂ ಹೇಳೋದು, ನಾವು ಅಧಿಕಾರ ಕೊಟ್ರೆ ಈ ಸಾರಿ ನಾವು ಅಧಿಕಾರ ಕೊಟ್ರೆ ನಾವು ಕೊಟ್ಟಂತ ಭರವಸೆಗಳನ್ನು ಈಡೇರಿಸ್ತೇವೆ, ನಮಗೆ ಆಶೀರ್ವಾದ ಮಾಡಿ ಅಂತೇಳಿ ಕರ್ನಾಟಕದ ಜನರನ್ನ ಮನವಿ ಮಾಡೋದು. ಇವತ್ತು ನಾವು ನುಡಿದಂತೆ ನಡೆದಿದ್ದೀವೋ ಇಲ್ಲವೋ ಅಂತಕ್ಕಂಥದ್ದನ್ನ ನೀವೇ ವಿಚಾರ ಮಾಡಬೇಕು. ನುಡಿದಂತೆ ನಡೆದಿದ್ದೀವೋ ಇಲ್ಲ? ಆ ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ ತಿರುಗಾಡ್ತಾ ಇದ್ದಾರೋ ಇಲ್ಲ? ಆ ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ ಇಲ್ಲ? ತಿರುಗಾಡ್ತಾ ಇದ್ದೀರಿ. ಇವತ್ತು K S R T C ಬಸ್ಗಳಲ್ಲಿ ಎಷ್ಟೇ ಮಹಿಳೆಯರು ಹೋದರೂ ಕೂಡ ಫ್ರೀಯಾಗಿ ಹೋಗ್ಬೋದು, ದೇವಸ್ಥಾನಗಳಿಗೆ ಹೋಗ್ಬೋದು, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗ್ಬೋದು, ನಿಮ್ಮ ತವರು ಮನೆಗಳಿಗೆ ಹೋಗ್ಬೋದು, ನೆಂಟರಿಷ್ಟರ ಮನೆಗಳಿಗೆ ಹೋಗ್ಬೋದು. ಹೋಗ್ತಾ ಇದ್ದೀರಿ ಅಲ್ವಾ? ಆ? ಮತ್ತೆ ನಾವು ಕೊಟ್ಟಂತ ವಚನ ಪಾಲನೆ ಮಾಡಿದೀವೋ ಇಲ್ಲ? ಶಕ್ತಿ ಯೋಜನೆ ಅಂತೇಳಿ ಇದಕ್ಕೆ ನಾನು ಡಿ ಕೆ ಶಿವಕುಮಾರ್ ಇಬ್ರುವೆ ಗ್ಯಾರಂಟಿ ಯೋಜನೆಗಳ ಚೆಕ್ಕಿಗೆ ಸೈನ್ ಮಾಡೋದು. ಅದನ್ನು ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹಂಚಿದ್ರು, ಮನೆ ಮನೆಗೆ ಹಂಚಿದ್ರು. ನಾವು ಕೊಟ್ಟ ಮಾತಿಂದ ನಡ್ಕತ್ತೀವಿ ಅಂತ ಹೇಳುದು. ಆದ್ರೆ ಬಿಜೆಪಿಯವರು ಅವರು ಕೂಡ ಆಶ್ವಾಸನೆಗಳು ಕೊಟ್ಟಿದ್ರು, ನಡ್ಕೊಂಡ್ರ? ನಡ್ಕೊಳ್ಳಿಲ್ಲ. ಆಮೇಲೆ ಗೃಹ ಜ್ಯೋತಿ ಅಂತಕ್ಕಂಥ ಕಾರ್ಯಕ್ರಮವನ್ನ ಘೋಷಣೆ ಮಾಡಿದ್ದು. ಗೃಹ ಜ್ಯೋತಿ ಈ ಜಿಲ್ಲೆಯಲ್ಲಿ, ಚಾಮರಾಜನಗರ ಜಿಲ್ಲೆಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಕುಟುಂಬಗಳಿಗೆ ಫ್ರೀ ಕರೆಂಟ್ ಸಿಕ್ಕಿದೆ ಇಲ್ಲ? ಇಲ್ಲ ಫ್ರೀ ಕರೆಂಟ್ ನಿಮ್ಗೆ ಸಿಕ್ಕಿದೆ ಇಲ್ಲ? ಫ್ರೀ ಕರೆಂಟ್ ನಿಮ್ಗೆ ಸಿಕ್ಕಿದೆ ಇಲ್ಲ? ಫ್ರೀ ಕರೆಂಟ್ ನಿಮ್ಗೆ ಹೇಳಿ ನೋಡೋಣ. ನಾವು ಫ್ರೀ ಕರೆಂಟ್ ಕೊಟ್ಟ ಎಲ್ಲ ಜನಗಳಿಗೆ. ಆಮೇಲೆ ಗೃಹಲಕ್ಷ್ಮಿ ಅಂತಕ್ಕಂಥ ಕಾರ್ಯಕ್ರಮ ಘೋಷಣೆ ಮಾಡಿದ್ದು. ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದ್ದು. ಕೊಡ್ತಾ ಇದೀವೋ ಇಲ್ಲ? ಕೊಡ್ತಾ ಇದೀವೋ ಇಲ್ಲ? ಕೊಡ್ತಾ ಇದ್ದೀವಿ ಎರಡು ಸಾವಿರ ರೂಪಾಯಿ.
ಅನ್ನಭಾಗ್ಯ ಕಾರ್ಯಕ್ರಮ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಬಡವರು ಮೂರು ಹೊತ್ತು ಊಟ ಮಾಡಲಿ ಅಂತ ಹೇಳಿ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಿದ್ದೆ. ಈ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಏಳು ಕೆಜಿಯಿಂದ ಐದು ಕೆಜಿ ಇಳಿಸ್ಬಿಟ್ರು. ನಾನು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಹೇಳಿದೆ, ಐದು ಕೆಜಿಗೆ ಬದಲಾಗಿ ಹತ್ತು ಕೆಜಿ ಕೊಡ್ತೀವಿ, ಹತ್ತು ಕೆಜಿ ಕೊಡ್ತೀವಿ.